ಈಗ MBBS ಓದ್ಲಿಕ್ಕೆ ಹೋಗೋನು ಅವ್ನು ವೆಜ್ ತಿನ್ಕೊಂಡು ಹೋಗು, ಅಣ್ಣ ನೀನು ನಾನ್ ವೆಜ್ ತಿನ್ನಬೇಡ ಅಂಥದ್ದೆಲ್ಲ ಉಂಟ? ಸತ್ತೋದ ತಕ್ಷಣ ನೀವು ಶುದ್ಧಿ ಮಾಡಬೇಕು ಅಂತ ಇಷ್ಟು ಬಡ್ಕೊಳ್ತೀರಲ್ಲ, ಹಾಸ್ಪಿಟ್ಲ್ ಕತೆ ಏನಾಗಾದ್ರೆ? ಮನಸ್ಸನ್ನು ಅಧ್ಯಯನ ಮಾಡಿ ತಿಳಿದೆಯಲ್ಲ 10-15 ಮನಸ್ಸನ್ನು, ಹಾಗೆ ನಿನ್ನ ಬೆಳಕನ್ನು ತಿಳಿಲಿಕ್ಕೆ ದಾರಿ ಏನು? ಅವನನ್ನು ಆದಿಯೋಗಿ ಅಂತಾರು ಕರೀರಿ, ಮಹಾದೇವ ಅಂತನೂ ಕರೀರಿ, ಜೀಸಸ್ ಅಂತಾರು ಕರೀರಿ. 7 ಚಕ್ರದ ಭೂಮಿಕೆ ಅಥವಾ 3 ಶರೀರದ ತಯಾರಿ. ನಾನು ಹೇಳೋದು ಆಧ್ಯಾತ್ಮ ಅನ್ನೋದು ಒಂದು ವಿದ್ಯೆ ಅಂತ ನೋಡಿ. ಶರೀರದ ಬಗ್ಗೆ ತಿಳ್ಕೊಂಡ ವಿದ್ಯೆ ಭೌತಿಕ ಜ್ಞಾನ, ಫಿಸಿಕಲ್ ಬಾಡಿ ಬಗ್ಗೆ ತಿಳ್ಕೊಂಡಿದ್ದು MBBS, ಮನಸ್ಸಿನ ಬಗ್ಗೆ ತಿಳ್ಕೊಂಡಿದ್ದು ಸೈಕಾಲಜಿ, ಅಲ್ಲಿಗೆ ನಿಂತಿದೆ. ಒಳಗಡೆ ಇರೋ ಕಾರಣ ಶರೀರದ ಮಾತುಕತೆ ಇಲ್ಲ. ಅದನ್ನು ತಿಳ್ಕೊಂಡಿದ್ದು ವಿದ್ಯೆ ಆಧ್ಯಾತ್ಮ. ಅಲ್ಲಿ ಪವಾಡ ಪ್ರಶ್ನೆ ಇಲ್ಲ, ಅದೊಂದು ಜ್ಞಾನ ಅಷ್ಟೆ. ಅದನ್ನು ತಿಳಿಲಿಕ್ಕೆ MBBS ಮಾಡಲಿಕ್ಕೆ CET pass ಆದರೆ ಆಯಿತು, ಓದೋ ಮನಸ್ಸಿದ್ರೆ ಆಯಿತು. ಆಧ್ಯಾತ್ಮ ಅನ್ನೋ ವಿದ್ಯೆಯನ್ನು ತಿಳ್ಕೊಳ್ಳೋಕ್ಕೆ ಮನಸ್ಸಿದ್ರೆ ಆಯಿತು. ಈಗ MBBS ಓದ್ಲಿಕ್ಕೆ ಹೋಗೋನು ಅವ್ನು ವೆಜ್ ತಿನ್ಕೊಂಡು ಹೋಗು, ಅಣ್ಣ ನೀನು ನಾನ್ ವೆಜ್ ತಿನ್ನಬೇಡ ಅಂಥದ್ದೆಲ್ಲ ಉಂಟ? ಅವನು ಹೋಗಿ ಅವರ ಗೈಡ್ ಏನು ಹೇಳ್ತಾರೆ, ಅನಾಟಮಿ ಕ್ಲಾಸ್ ಮಾಡ್ತಾ ನೀಟಾಗಿ ನೋಡಿ ತಿಳ್ಕೊಳ್ಬೇಕು. ಇದಕ್ಕೂ ಇದ್ರೆ ಏನಿದೆ, ಇದು ಯಾಕೆ ಹಾಗಾಗ್ತಿದೆ, pH ಹೇಗೆ ವೇರಿ ಆಗ್ತಿದೆ, ಬ್ಲಡ್ ಹೇಗೆ ರೆಡಿ ಆಗ್ತಿದೆ, ಸ್ಪರ್ಮ್ ಡೆವಲಪ್ಮೆಂಟ್ ಹೇಗಾಗ್ತಿದೆ, ಮಗು ಹೇಗಾಗುತ್ತೆ, ಇದನ್ನು ತಿಳಿತಾ ಹೋಗ್ತಾನೆ. ಅದೊಂದು ಪುಸ್ತಕ ಆಯಿತು ಅಲ್ವಾ? ಅದಕ್ಕೊಂದು ಪುಸ್ತಕ ಇದೆ, ಒಬ್ಬ ಹೇಳ್ಕೊಡೋನು ಬೇಕು, ಅದಕ್ಕೊಂದು ವ್ಯವಸ್ಥೆ ಬೇಕು. ಅದಕ್ಕೆ ಮೆಡಿಕಲ್ ಕಾಲೇಜ್ ಅಂತ ಆಯಿತು, ಒಂದು ಶವವೂ ಬೇಕು ಇಲ್ಲಿ. ಮತ್ತೆಲ್ಲ ಥಿಯರಿ, ಅನುಭವ ಯಾವುದು? ಒಂದು ಶವ ಹಿಡ್ಕೊಂಡು ಕುಯ್ಬೇಕು. ಇವನು ಕೂತ್ಕೊಂಡು ನಾನು ಶವ ಮುಟ್ಟಿದರೆ ಮೈಲಿಗೆ ಹಾಕ್ತೀನಿ, ಸಂಜೆ ಹೋಗಿ ಗಂಗಾ ಸ್ನಾನ ಮಾಡಬೇಕು. ಹಾಗಾದರೆ ಡಾಕ್ಟ್ರು ಪೋಸ್ಟ್ಮಾರ್ಟಮ್ ಮಾಡೋ ಸೀನೇ ಇಲ್ಲ ಅಲ್ವಾ? ಹಾಗಾದರೆ ಎಷ್ಟು ಸಲ ಪುಣ್ಯಾಹ ಮಾಡಬೇಕು ಇಡೀ ಕಾಲೇಜಿ? ನಾ ಮೊನ್ನೆ ಕೇಳಿದೆ, ಸರಿಯಪ್ಪ ಪಿತೃಕರ್ಮ ಸತ್ತೋದ ತಕ್ಷಣ ನೀವು ಶುದ್ಧಿ ಮಾಡಬೇಕು ಅಂತ ಇಷ್ಟು ಬಡ್ಕೊಳ್ತೀರಲ್ಲ, ಹಾಸ್ಪಿಟ್ಲ್ ಕತೆ ಏನಾಗಾದ್ರೆ ಅಂತ. ಅವನ ಪರಿಸ್ಥಿತಿ ಏನು? ದಿನಕ್ಕೆ 10 ಪೇಷೆಂಟ್ ಹುಟ್ಟುತ್ತವೆ, 10 ಪೇಷೆಂಟ್ ಸಾಯ್ತವೆ. ಒಂದು ಕಡೆ ಜಾತ ಸೂತಕ, ಒಂದು ಕಡೆ ಮರಣ ಸೂತಕ. ಡೆಡ್ ಬಾಡಿಯಾಗ ಅವನನ್ನು ಎತ್ತಿ ಸ್ಟ್ರೆಚರಿಗೆ ಹಾಕಿರ್ತಾರೆ, ಯಾರು ಅರ್ಜೆಂಟ್ ಅವನಲ್ಲೇ ಹೊತ್ತಾಕ್ತಾನೆ. ಅವನಿಗೆ ಗೊತ್ತಾ? ಅವ ದೊಡ್ಡ ಆಧ್ಯಾತ್ಮ ಜೀವಿಯಾಗಿರ್ಬೇಕು. ಅವನು ಇವು ನನಗೆ ಮೈಲಿಗೆ ಆಯಿತು, ಇಲ್ಲಿ ಮಲಗಲಿಕ್ಕಾಗಿಲ್ಲ, ನನಗೆ ಈ ಕ್ವಶನ್ ಆನ್ಸರ್ ನನಗೆ ಉತ್ತರ ಸಿಕ್ಕಿದೆ ನನಗೆ, ನೀವು ನಿಮಗೆ ಕೇಳ್ಕೊಳ್ಳಿ. ಈ ಪ್ರಶ್ನೆಯನ್ನು ಜನತೆಗೆ ನಾವು ಬಿಟ್ಟಿದ್ದೀವಿ. ಒಂದು ಹಾಸ್ಪಿಟ್ಲಲ್ಲಿ 10 ಜನ ಹುಟ್ಟುತ್ತಾರೆ, 10 ಜನ ಸಾಯ್ತಾರೆ. ಅಲ್ಲಿ ಸೂತಕದ ಶಬ್ದ ತಂದರೆ ಅಲ್ಲಿ ಏನು ಕತೆ ಹಾಗಾದರೆ ಡಾಕ್ಟ್ರದ್ದು? ಅದು ಎಷ್ಟು ಸಲ ಶುದ್ಧಿ ಮಾಡಬೇಕು?
ಸೊ ಅಲ್ಲಿ ಹಾಗಾದರೆ ಯಾವುದು ಸಿದ್ಧಾಂತ? ಆ ವೈದ್ಯ ಕೆಲಸ ಮಾಡ್ತಾನಲ್ಲ, ಪ್ರಾಣ ಉಳ್ಸಕ್ಕೆ ಹೋರಾಡ್ತಾನಲ್ಲ, ಅದು ಯಜ್ಞ. ಆ ಮಗುವನ್ನು ತೊಂದರೆ ಆಗದೆ ಅಮ್ಮ ಮಗುನ ಸೇಫ್ಟಿ ಮನೆಗೆ ಕಳಿಸ್ತಾನಲ್ಲ, ಅದು ಯಜ್ಞ. ಹಾಂ, ಕರ್ಮಣ್ಯೇವ ಅಧಿಕಾರಸ್ಯ ಮಾ ಫಲೇಶು ಕದಾಚಿತ. ವಾಪಸ್ ಭಗವದ್ಗೀತೆಗೆ ಬಂದೆ. ಸೊ ಇದು ಫ್ಯಾಕ್ಟರ್. ಅಲ್ಲಿ ಯಾವುದು ಇಂಪಾರ್ಟೆಂಟು? ಒಂದು ಜೀವ ಉಳಿಸೋ ಫ್ಯಾಕ್ಟ್. ಇಲ್ಲೂ ಉಳಿಸೋ ಪ್ರಯತ್ನ ಆಗಿದೆ, ಅಲ್ಲೂ ಉಳಿಸೋ ಪ್ರಯತ್ನ ಆಗಿದೆ ಅಲ್ವಾ? ಹಾಗೆ ಆಧ್ಯಾತ್ಮ MBBSಗೆ ಸೇರಬೇಕಾದ್ರು ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ನೋಡ್ತೀರಾ, CETಲಿ ರ್ಯಾಂಕ್ ಒಂದು ಕ್ವಾಲಿಫಿಕೇಷನ್ ಇದೆ, CETಲಿ ರ್ಯಾಂಕ್ ತೊಗೋಬೇಕು, ಇಲ್ಲ ಮ್ಯಾನೇಜ್ಮೆಂಟಿಗೆ ದುಡ್ಡು ರೆಡಿ ಮಾಡ್ಕೊಳ್ಬೇಕು. ಎರಡೂ ದಾರಿ ಇದೆ. ಆಧ್ಯಾತ್ಮದಲ್ಲಿ ದುಡ್ಡಿದ ತಕ್ಷಣ ಜ್ಞಾನ ಆಗೋದಿಲ್ಲ. ಅಲ್ಲಿ ಮ್ಯಾನೇಜ್ಮೆಂಟ್ ಸೀಟ್ ಇಲ್ಲ, ಅಲ್ಲಿರೋದು ಒಂದೇ ಸೀಟು. ಅವನು ಅದಕ್ಕೆ ಮೆಂಟಲಿ ಕ್ವಾಲಿಫೈ ಆಗಿರಬೇಕು. ಏನು ಕ್ವಾಲಿಫೈ ಆಗಿರ್ಬೇಕು? ನಾನು ನನ್ನನ್ನು ತಿಳಿತೀನಿ ಅಲ್ಲ, ನಾನು ನನ್ನ ಶರೀರದ ಬಗ್ಗೆ ತಿಳಿದಿದ್ದೀನಲ್ಲ, ಹೌದು, ನೀನೇ ಹೇಳ್ತಾ ಇದ್ದಿದ್ದು ನನ್ನ ಶರೀರ ಅಂತ, ಹಾಗಾದರೆ ನೀನು ಬೇರೆ ಏನು ಅಂತಿದ್ದಿ. ಇಂಗ್ಲೀಷಲ್ಲಿ ಸೈಂಟಿಸ್ಟ್ ಹೇಳ್ತಾರೆ I am the body ಅಂತ ಹೇಳ್ತಾರಾ? This is my body ಅಂತ ಹೇಳು. ಹಾಗಾದರೆ ಮೈ ಯಾರು? ಇಲ್ಲಿ ನನ್ನ ಪ್ರಶ್ನೆ. This is my body ಅಂತ ಅವ ಹೇಳಿದ ಮೇಲೆ ಮೈ ಯಾರಾಗಾದರೆ? ಹಾಂ, ಹಾಗಾದರೆ ಮೈ ಒಬ್ಬ ಇದ್ದಾನೆ ಅಂತಾಯಿತು. ಅವನ ಮನಸ್ಸು ಸೂಕ್ಷ್ಮ ಶರೀರ ಅಲ್ಲ, ಯಾಕೆ ಸೈಕಾಲಜಿ ಅದನ್ನು ಹೇಳ್ತದೆ. ಮನಸ್ಸಿದೆ, ನಾಲೆಡ್ಜ್ ಇದೆ, ಬುದ್ಧಿ ಇದೆ, ಬ್ರೈನ್ ಇದೆ, ಎಂತೆಂತೆಲ್ಲ ಹೇಳ್ತದೆ ಸೈಕಾಲಜಿ. ಹಾಗಾದರೆ ಆ ಮೈ ಯಾರು? ಮತ್ತು ವಾಪಸ್ ಒಳಗೆ ಹೋಗು, ಅದೊಂದು ಬೆಳಕು, ಬೆಳಕಿನ ಶರೀರ. ಇದು ಅಣುವಿನ ಶರೀರ, ಒಳಗಿರೋದು ಪಂಚಭೂತಾತ್ಮಕ ಶರೀರ, ಅದರ ಒಳಗಿರೋದು ಕಾರಣ ಶರೀರ, ಬೆಳಕಿನ ಶರೀರ. ಈ ಮೂರೂ ಶರೀರದ ಬಗ್ಗೆ ಒಬ್ಬ ತಿಳ್ಕೊಂಡಾಗ ಅವ ಪೂರ್ಣ ಮನುಷ್ಯ. ಮೇಲಿನ ಶರೀರವನ್ನು ತಿಳಿಯುವುದನ್ನು ಏನು ಹೇಳ್ತೀವಿ? MBBS, anatomy ಅಂತೀವಿ. ಒಳಗಿನ ಮಧ್ಯದ ಶರೀರವನ್ನು ತಿಳಿಯುವುದನ್ನು ಸೈಕಾಲಜಿ, ಮನಸ್ಸಿನ ಸೈಕ್ಲಿಂಗ್ ಬಗ್ಗೆ ತಿಳ್ಕೊಳ್ಳೋದು. ಅದರ ಒಳಗಿನ ಬೆಳಕಿನ ಶರೀರದ ಅಧ್ಯಯನ ಇದೆಯಲ್ಲ, ಅದು ಆಧ್ಯಾತ್ಮ. ಯಾಕೆ ಆದ್ಯ ಅಂದರೆ ಬೆಳಕು, ಆದ್ಯ ಆದಿಶಕ್ತಿ, ಆದ್ಯ ಶಕ್ತಿ, ನಿನ್ನ ಒಳಗೆ ಅಡಕವಾಗಿರುವ ಶಕ್ತಿ. ತಿಳಿ ಮಗ, ಅದನ್ನು ತಿಳಿ, ಅದರೊಳಗೋಗಿ ತಿಳಿ. ದೇಹವನ್ನು ತಿಳಿದಿಯಲ್ಲ ಕುಯ್ದು ಬಿಟ್ಟು, ಮನಸ್ಸನ್ನು ಅಧ್ಯಯನ ಮಾಡಿ ತಿಳಿದಿಯಲ್ಲ 10-15 ಮನಸ್ಸನ್ನು, ಹಾಗೆ ನಿನ್ನ ಬೆಳಕನ್ನು ತಿಳಿ. ತಿಳಿಲಿಕ್ಕೆ ದಾರಿ ಏನು? ಅದಕ್ಕೂ ಒಂದು ಜಪ ಬೇಕು, ಓಂಕಾರ ಅಲ್ವಾ? MBBS ಅಕ್ಷರದ್ದೇ ಬ್ರಹ್ಮ ಅಲ್ಲ, ಪುಸ್ತಕ ಅಕ್ಷರದಲ್ಲೇ ಬರೆದು ಅದನ್ನು ಓದುವುದಲ್ಲ ನೀವು. ಅದರಲ್ಲೊಬ್ಬನ ಅಧ್ಯಯನ ಅನುಭವ ಎರಡು ಪುಸ್ತಕದಲ್ಲಾಗಿದೆ, ಅದಕ್ಕೆ ಆಥರ್ ಇದ್ದಾರೆ, ಅದು ಡಾಕ್ಯುಮೆಂಟ್ ಆಗಿದೆ, ಅದನ್ನು ಓದ್ತೀರಿ. ಮನಸ್ಸು ಓದಿದವ ಮಾವ ಪುಸ್ತಕದಲ್ಲಿ ಬರೆದಿದ್ದಾನೆ, ಅದಕ್ಕೂ ಆಥರ್ ಇದ್ದಾರೆ, ಅದಕ್ಕೂ ಡಾಕ್ಟರ್ ಇದ್ದಾರೆ. ಹಾಗಾದರೆ ಆ ಒಳಗಿರೋ ಬೆಳಕಿನ ಶರೀರ ತಿಳಿಲಿಕ್ಕೂ ಏನೋ ಒಂದು ಆಥರ್ ಇರಬೇಕು.
ಅವನನ್ನು ಆದಿಯೋಗಿ ಅಂತಾರು ಕರೀರಿ, ಮಹಾದೇವ ಅಂತನೂ ಕರೀರಿ, ಜೀಸಸ್ ಅಂತಾರು ಕರೀರಿ, ಪೈಗಂಬರ್ ಅಂತಾರು ಕರೀರಿ, ರಾಮ ಅಂತಾದರೂ ಕರೀರಿ. ಬೆಳಕು ಅಂತ ಕರೆಂಟನ್ನು ತಿಳಿಲಿಕ್ಕೆ ಕರೆಂಟ್ ಗೊತ್ತಿರೋನೊಬ್ಬ ಬೇಕು, ಗುರು ಅಂತಾರು ಹೇಳಿ. ಆ ಬೆಳಕಿನ ಬಗ್ಗೆ ತಿಳಿರಿ. ಯೋಗ ಸೂತ್ರಗಳುಂಟು, ಬ್ರಹ್ಮಸೂತ್ರಗಳುಂಟು, ನೇರ ನೇರ ರೆಸ್ಪಿರೇಷನನ್ನೇ ಕಾನ್ಸಂಟ್ರೇಟ್ ಮಾಡೋ ವಿಪಾಸನ ಯೋಗ ಉಂಟು. ಸುಲಭ ಅದು ಸ್ವಲ್ಪ ಇರೋದ್ರಲ್ಲಿ. ಇಲ್ಲ ಸೈಲೆಂಟಾಗಿ ಕೂತು ಧ್ಯಾನ ಮಾಡೋ ವಿದ್ಯೆ ಉಂಟು. ಈ ಮೂರನ್ನು ತಿಳಿದಾಗ ಒಬ್ಬ ಪರ್ಫೆಕ್ಟ್ ಮನುಷ್ಯ ಆಗ್ತಾನೆ. ಕಣ್ಣಿನ ಪಾಸಿಬಿಲಿಟಿ ನಾವು ತಿಳಿದಿದ್ವಿ, ನೋಟ, ಮೂಗಿನ ಪಾಸಿಬಿಲಿಟಿ ಸ್ಮೆಲ್ಲು, ನಾಲಿಗೆಯ ಪಾಸಿಬಿಲಿಟಿ ರುಚಿ, ಕಿವಿಯ ಪಾಸಿಬಿಲಿಟಿ ಹಾಡು ಕೇಳೋದು, ಜನನಾಂಗದ ಪಾಸಿಬಿಲಿಟಿ ಮೂತ್ರ ಮತ್ತು ಜನನ. ಇನ್ನೊಂದು ಮಗುವಿಗೆ ಜನನ ಕೊಡಲಿಕ್ಕೆ ಅದು ಸಹಕಾರಿಯಾಗುತ್ತೆ, ಇಲ್ಲ ಒಂದು ಖುಷಿ ಕೊಡ್ತದೆ. ಗುದದ್ವಾರದ ಪಾಸಿಬಿಲಿಟಿ ವಾಯು ಹೊರಗೆ ಹೋಗ್ತದೆ, ಮೋಷನ್ ಆಗ್ತದೆ. ದೇಹದ ಪಾಸಿಬಿಲಿಟಿ ಬೆವರೆಳಿಸ್ತದೆ, ನೀರು ಕುಡಿತದೆ. ಇದೆಲ್ಲ ಅಧ್ಯಯನ. ಹಾಗೆ ಮನಸ್ಸಿನ ಪಾಸಿಬಿಲಿಟಿ ತಿಳಿಯೋದು, ಶೋಧನೆ ಮಾಡೋದು ಮನಸ್ಸನ್ನು. ಆಮೇಲೆ ಮನಸ್ಸಿನ ಪಾಸಿಬಿಲಿಟಿ ತಿಳಿದ ಮೇಲೆ ಅದಕ್ಕೆ ನೀವು ಹೇಳ್ಬೋದು ಅತೀಂದ್ರಿಯ ಶಕ್ತಿ, ಅದು ಮನಸ್ಸಿನ ಪಾಸಿಬಿಲಿಟಿ ಲಾಜಿಕಲಿ ಹೇಳಿದರೆ. ಹಾಗೆ ಬೆಳಕಿನ ಶರೀರದ್ದು ಪಾಸಿಬಿಲಿಟಿ ಇದೆ, ಅದನ್ನು ತಿಳಿರಿ.